Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಎಲ್ಲರೂ ಕೂಡ 10ನೇ ತರಗತಿ SSLC annual ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ. ಸೊ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು ಅಂಕಕ್ಕೆ ಬಹುಮುಖ್ಯವಾಗಿ ಬರುವಂತಹ ಸಂಭವನೀಯ ಪ್ರಶ್ನೆಗಳು ಗ್ಯಾರಂಟಿ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಬಹುಮುಖ್ಯವಾಗಿರುತ್ತೆ. ಇದಿಷ್ಟು ಪ್ರಶ್ನೆಗಳಿಗೆ ನೀವು ತಯಾರಾಗಲೇಬೇಕು, ಇದಿಷ್ಟು ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು. ಹಾಗೂ ಈ ಒಂದು ಪ್ರಶ್ನೆಗಳು ಯಾವ ಒಂದು ಕಾನ್ಸೆಪ್ಟು ಅಂದರೆ ಯಾವ ವಿಷಯ ಆಧಾರಿತದ ಮೇಲೆ ಬಂದಿದೆ ಅನ್ನೋದನ್ನು ನೀವು ಗಮನದಲ್ಲಿಟ್ಕೊಂಡು ಆ ಎಲ್ಲ ಪ್ರಶ್ನೆಗಳಿಗೂ ನೀವು ರೆಡಿ ಆಗಬೇಕು. ಈ ಒಂದು ವಿಡಿಯೋದಲ್ಲಿ ಒಂದು ಅಂಕಕ್ಕೆ ಬರುವಂತಹ ಪ್ರಶ್ನೆ ಹಾಗೂ ಉತ್ತರವನ್ನು ಹೇಳ್ತಾ ಇದ್ದೀನಿ. ಹಾಗಾದರೆ ಒಂದು ಅಂಕಕ್ಕೆ ಬಹುಮುಖ್ಯವಾಗಿ ತಯಾರಾಗುವಂತಹ ರೀತಿ ಹೇಗೆ ಅಂತ ಹೇಳಿದರೆ, ಆಲ್ರೆಡಿ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಅಲ್ವಾ? ಈ 4 ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ನೀವು ರೆಡಿಯಾಗೋದು ತುಂಬಾ ಇಂಪಾರ್ಟೆಂಟು. ಇದರ ಜೊತೆಗೆ 2024ರ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದ್ರ ಮೇಲೆ ಕೂಡ ಗಮನ ಕೊಡಬೇಕು. ಹಾಗೂ 2023ರ ವಾರ್ಷಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನುವಂಥ ಒಂದು ಗಮನವನ್ನು ಕೊಡಬೇಕು. ಅದೇ ರೀತಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಏನಾಗಿತ್ತು ನಿಮಗೆ, ಆ ಒಂದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ರು ಅಂತ ನೀವು ನೋಡ್ಕೊಳ್ಬೇಕು. ಸೊ ಇಷ್ಟೂ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಕರೆಕ್ಟಾಗಿ ನೀವು ಅನಲೈಸ್ ಮಾಡೋದ್ರಿಂದ ಮುಂದೆ ಬರುವಂತಹ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಆದರೂ ಕನ್ನಡದಲ್ಲಿ ಉತ್ತಮ ಅಂಕಗಳನ್ನು ನೀವು ಪಡೆದುಕೊಳ್ಬಹುದು. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಹೇಳುವಂತಹ ಒಂದು ಅಂಕದ ಬಹುಮುಖ್ಯ ಪ್ರಶ್ನೆಗಳಿಗೆ ತಯಾರಾಗಿ ಮಕ್ಕಳೇ, ಎಕ್ಸಾಮಿಗೆ ತುಂಬಾ ಉಪಯೋಗ ಆಗುತ್ತೆ. ಓಕೆನಾ? ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ. ಅಲ್ಪಪ್ರಾಣ, ಮಹಾಪ್ರಾಣ. ಮಹಾಪ್ರಾಣಾಕ್ಷರಗಳ ಸಂಖ್ಯೆಯನ್ನು ಕೇಳಿದರೆ 10. ಸರಿಯಾದ ಉತ್ತರ ಮಹಾಪ್ರಾಣಾಕ್ಷರಗಳ ಸಂಖ್ಯೆ 10. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆನ್ಸರು ಜಸ್ತ್ವ ಸಂಧಿ. ತೃತೀಯ ವಿಭಕ್ತಿಯ ಕಾರಕಾರ್ಥ ಅಂತ ಕೊಟ್ಟಿದ್ದಾರೆ. ಉತ್ತರ ಕರಣಾರ್ಥ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಉಪವಾಕ್ಯ ಮುಗಿದಾಗಲೆಲ್ಲ ಯಾವ ಚಿಹ್ನೆಯನ್ನು ಬಳಸ್ತೀವಿ ಅಂತ ಹೇಳಿದ್ರೆ ಅರ್ಧವಿರಾಮ. ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಕೊರೆತ ಪದವು ಯಾವ ವ್ಯಾಕರಣಾಂಶಕ್ಕೆ ಸೇರಿದೆ? ಉತ್ತರ ಕೃದಂತ ಭಾವನಾಮ. ಕೊರೆತ ಪದ ಕೃದಂತ ಭಾವನಾಮ ವ್ಯಾಕರಣಾಂಶಕ್ಕೆ ಸೇರಿದೆ. ಕಣ್ದೆರೆ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕಣ್ದೆರೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕಣ್ಣನ್ನು ತೆರೆ, ಕಣ್ದೆರೆ ಇಲ್ಲಿ ಕ್ರಿಯೆಯನ್ನು ಸೂಚಿಸುತ್ತೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ಹಲವು ಪರಿಮಾಣವಾಚಕ, ತೆಂಕಣ ದಿಗ್ವಾಚಕ. ಕೋಕಿಲ ಕೋಗಿಲೆ, ವರ್ಣ ಬಣ್ಣ. ಜನಕ ಜನಕ್ಕೆ, ಇಸವಾಸ ವಿಶ್ವಾಸ.
ಕೆನೆ ಮೊಸರು ಜೋಡು ನುಡಿ, ಸಾಕು ಸಾಕು ದ್ವಿರುಕ್ತಿ. ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಉತ್ತರ ಆದೇಶ ಸಂಧಿ. ಒಬ್ಬರು ಹೇಳಿದ್ದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಆವರಣ ಚಿಹ್ನೆ. ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆ, ತತ್ಪುರುಷ ಸಮಾಸ. ಸಾವಿತ್ರಿಯಲ್ಲಿ ಅಲ್ಲಿ ಈ ಪದದಲ್ಲಿರುವ ವಿಭಕ್ತಿಯ ಹೆಸರು. ಸಾವಿತ್ರಿಯಲ್ಲಿ ಅಲ್ಲಿ ಬರುತ್ತೆ ಸಪ್ತಮಿ ವಿಭಕ್ತಿ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳು ಯಾವುದು? ಞ ಞ ಣ ನ ಮ. ಇದನ್ನು ನಾವು ವರ್ಗದ ಪಂಚಮಾಕ್ಷರಗಳು ಅಂತ ಕೂಡ ಕರಿತೀವಿ. ಹಾಗಾಗಿ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಸರಿಯಾಗಿ ಉತ್ತರ 5. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಮಕ್ಕಳು ಮರಿ ಜೋಡು ನುಡಿ, ಓಡಿ ಓಡಿ ದ್ವಿರುಕ್ತಿ. ವರ್ಷ ವರುಸ, ಕಾರ್ಯ ಕಜ್ಜ. ತಿನ್ನುತ್ತೇನೆ ವರ್ತಮಾನ ಕಾಲ, ಮುಂದೆ ನಾನು ತಿನ್ನುತ್ತೇನೆ ವರ್ತಮಾನ ಕಾಲ. ತಿನ್ನುವೆನು, ತಿನ್ನುವೆ ಉವ, ತಿನ್ನುವೆನು ಇದು ಉವ ಉಚ್ಚಾರ ಬಂದಿರೋದ್ರಿಂದ ಭವಿಷ್ಯತ್ ಕಾಲ. ಮಾಡಲಿ ವಿದ್ಯರ್ಥಕ, ಮಾಡಿ ಯಾರು ಸಂಭವನಾರ್ಥಕ. ಮಾಡಲಿ, ಹಾಡಲಿ, ಹೋಗಲಿ ಇದೆಲ್ಲವೂ ಕೂಡ ವಿದ್ಯರ್ಥಕವಾಗಿರುತ್ತೆ. ಮಾಡಿ ಯಾರು ಸಂಭವನಾರ್ಥಕ. ಮುಂದಿನ ಪ್ರಶ್ನೆ, ಞ ಞ ಣ ನ ಮ ಯಾವುದು ಅಂತ ಕೇಳಿದರೆ 4 ಉತ್ತರವನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಅನುನಾಸಿಕ. ಸಪ್ತಮಿ ವಿಭಕ್ತಿ ಪ್ರತ್ಯಯವಿದು ಅಂತ ಕೊಟ್ಟಿದ್ದಾರೆ, ವರ್ಲ್ಡ್. ಮಾಡಿಯಾನು ಎಂಬುದು ಈ ಕ್ರಿಯಾರೂಪವಾಗಿದೆ. ಮಾಡಿಯಾನು ಸಂಭವನಾರ್ಥಕ. ಈಗಷ್ಟೇ ನಾವು ಮಾಡಿಯಾರು ಕೂಡ ಸಂಭವನಾರ್ಥಕ ಅಂತ ಓದಿದ್ವಿ ಅಲ್ವಾ? ಅದೇ ರೀತಿ ಮಾಡಿಯಾನು ಸಂಭವನಾರ್ಥಕ. ದ್ರವ್ಯಾರ್ಥಿ ಪದ ಈ ಸಂಧಿಗೆ ಉದಾಹರಣೆ ಸವರ್ಣ ದೀರ್ಘ ಸಂಧಿ. ಇಲ್ಲಿ ಕೊಟ್ಟಿರುವಂತಹ 4 ಪದದಲ್ಲಿ ಬಹುರ್ವೀಹಿ ಸಮಾಸಕ್ಕೆ ಸೇರಿದಂತಹ ಪದ ಯಾವುದು ಕೇಳಿದರೆ ಬಹುರ್ವೀಹಿ ಸಮಾಸಕ್ಕೆ ಸೇರಿದ ಪದ ದಿನಪಸುತ. ಮುಂದಿನ ಪ್ರಶ್ನೆ, ಅರಸುಗಳ ಆವರಣ ಚಿಹ್ನೆ ಒಳಗೆ ರಾಜರ ಅಂತ ಕೊಟ್ಟಿದ್ದಾರೆ. ಅರಸುಗಳ ಕುದುರೆ ಇದು. ಇಲ್ಲಿ ಬಳಕೆಯಾಗಿರುವಂತಹ ಲೇಖನ ಚಿಹ್ನೆ ಯಾವುದು ಕೇಳಿದರೆ ಇಲ್ಲೇ ಕೊಟ್ಟಿದ್ದಾರೆ, ಆವರಣದ ಒಳಗೆ ರಾಜರ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆವರಣ ಚಿಹ್ನೆ. ಶಿಕ್ಷಕ ಅನ್ವರ್ಥನಾಮ, ಪರ್ವತ ರೂಢನಾಮ, ಪರ್ವತ ರೂಢಿಯಿಂದ ಬಂದಿದ್ದು ರೂಢನಾಮ. ವೈಶಾಖ ಬೇಸಗೆ, ಪಾದುಕ ಹಾವುಗೆ. ನೆರೆಹೊರೆ ಜೋಡು ನುಡಿ, ಹೌದು ಹೌದು ದ್ವಿರುಕ್ತಿ. ಚೆನ್ನಾಗಿ ಸಾಮಾನ್ಯಾರ್ಥ ಕಾವ್ಯಯ. ಅದೇ ರೀತಿ ಚಂದ್ರನಂತೆ ತದ್ದಿತಾಂತವ್ಯಯ, ತದ್ದಿತಾಂತವ್ಯಯ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ 25. ಅನ್ವರ್ಥನಾಮಕ್ಕೆ ಉದಾಹರಣೆ ವಿಜ್ಞಾನಿ. ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷೆಯ ಪದಗಳನ್ನು, ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸುವ ಲೇಖನ ಚಿಹ್ನೆ ವಾಕ್ಯವೇಷ್ಟನ. ದಗದಗ ಈ ಪದದಲ್ಲಿರುವ ಅವ್ಯಯ ಅನುಕರಣಾವ್ಯಯ. ದಗದಗ ಪದದಲ್ಲಿರುವ ಅವ್ಯಯ ಅನುಕರಣಾವ್ಯಯ. ಧೃತಿಗೆಟ್ಟು ಪದ ಈ ಸಂಧಿಗೆ ಸೇರಿದೆ. ಧೃತಿಗೆಟ್ಟು ಪದ ಆದೇಶ ಸಂಧಿಗೆ ಸೇರಿದೆ. ಭರತನು ಮನೆಗೆಲಸವನ್ನು ಮಾಡನು. ಮಾಡನು ಗೆರೆ ಎಳೆದ ಪದದಲ್ಲಿರುವ ಕ್ರಿಯಾರೂಪ. ಮಾಡನು ನಿಷೇಧ, ಮಾಡೋದಿಲ್ಲ, ಆಗಲ್ಲ. ಮಾಡನು, ಹೋಗನು, ಬಾರನು, ಕೇಳನು, ಇದು ನಿಷೇಧಾರ್ಥಕ. ಬಂಜೆ ವಂದ್ಯ, ಕುಠಾರ ಕೊಡಲಿ. ಸತಿಪತಿ ಜೋಡುನುಡಿ, ಮೆಲ್ಲ ಮೆಲ್ಲನೆ ದ್ವಿರುಕ್ತಿ. ಮ್ಯಾಗ ಮೇಲೆ, ಇಸವಾಸ ವಿಶ್ವಾಸ. ಸಪ್ತಮಿ ಒಳ್, ದ್ವಿತೀಯ ಅಂ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗದ ಪಂಚಮಾಕ್ಷರಗಳು. ವರ್ಗದ ಪಂಚಮಾಕ್ಷರಗಳನ್ನು ನಾವೇನಂತ ಕರಿತೀವಿ? ಅನುನಾಸಿಕ. ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು ಅಪಾದಾನ. ದೇವರು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಮಾಡಲಿ ಗೆರೆ ಎಳೆದ ಪದದ ಕ್ರಿಯಾರೂಪ. ಮಾಡಲಿ ಅಂದರೆ ಹರಕೆ, ಹಾರೈಸೋದು, ಈ ರೀತಿಯೆಲ್ಲ ಬಂದಾಗ ಅದು ವಿದ್ಯರ್ಥಕ. ಮಾಡಲಿ, ಹೋಗಲಿ, ಕೇಳಲಿ, ಆ ಥರ. ಬಹುರ್ವೀಹಿ ಸಮಾಸದ ಪದವಿದು. ಬಹುರ್ವೀಹಿ ಸಮಾಸ ಚಕ್ರಪಾಣಿ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ, ಸಾಮಾನ್ಯಾರ್ಥಕಾವ್ಯಯ.
ವೈಶಾಖ ಬೇಸಗೆ, ಚೆಲುವಿಕೆ ತದ್ದಿತಾಂತ ಭಾವನಾಮ, ತಿನ್ನುವಿಕೆ ಕೃದಂತ ಭಾವನಾಮ. ಮಕ್ಕಳು ಮರಿ ಜೋಡುನುಡಿ, ಬಟ್ಟಬಯಲು ದ್ವಿರುಕ್ತಿ. ಮನುಷ್ಯ ರೂಢನಾಮ, ಪೂಜಾರಿ ಅನ್ವರ್ಥನಾಮ. ಪಂಡಿತ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ, ಪಂಡಿತ ಅನ್ವರ್ಥನಾಮ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂಥದ್ದನ್ನೆಲ್ಲ ನೋಡಿ. ವಾಗ್ದೇವಿ, ಮಳೆಗಾಲ, ಸುರಾಸುರ, ಏಕೈಕ. ಸರಿಯಾದ ಉತ್ತರ ಸುರಾಸುರ. ಅಂಬೇಡ್ಕರರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಗೆ. ಇದಕ್ಕೆ ಸರಿಯಾದ ಉತ್ತರ ಚತುರ್ಥಿ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ ಅರ್ಧವಿರಾಮ. ಮಾಡು ಪದದ ಸಂಭವನಾರ್ಥಕ ರೂಪ ಮಾಡು. ಮಾಡಲಿ ಅಂದರೆ ವಿದ್ಯರ್ಥಕ, ಮಾಡಿಯಾಳು ಅಂತ ಹೇಳಿದ್ರೆ ಸಂಭವನಾರ್ಥಕ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಸಾಮಾನ್ಯ ವಾಕ್ಯ. ಕಣ್ದೆರೆ ಕ್ರಿಯಾ ಸಮಾಸ. ಸಪ್ತಸ್ವರಗಳು ದ್ವಿಗು ಸಮಾಸ. ಸ್ಥಾನ ತಾಣ, ಕಾರ್ಯ ಕಜ್ಜ. ಪಟಪಟನೆ ಅನುಕರಣಾವ್ಯಯ. ಕೆನೆ ಮೊಸರು ಜೋಡುನುಡಿ. ಬರೆಯುವ ಕೃದಂತ ನಾಮ. ಬಳೆಗಾರ ತದ್ದಿತಾಂತ ನಾಮ. ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಜಶ್ತ್ವ ಸಂಧಿ. ಒಂದು ಪದವನ್ನೋ ವಾಕ್ಯವನ್ನೋ ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನೋ ವಾಕ್ಯವನ್ನೋ ಹೇಳುವಾಗ ಬಳಸುವ ಲೇಖನ ಚಿಹ್ನೆ ಆವರಣ ಚಿಹ್ನೆ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ, ತತ್ಪುರುಷ ಸಮಾಸ. ಮಾಡು ಧಾತುವಿನ ವಿದ್ಯರ್ಥಕ ರೂಪ ಮಾಡಲಿ. ಅದೇ ಮಾಡಿ ಯಾರು ಅಂತ ಹೇಳಿದ್ರೆ ಸಂಭವನಾರ್ಥಕ ಆಗತ್ತೆ. ಸಾವಿತ್ರಿಗೆ ಈ ಪದದಲ್ಲಿರುವ ವಿಭಕ್ತಿ ಗೆ ಚತುರ್ಥಿ. ದಗದಗ ಪದವು ಈ ಅವ್ಯಯಕ್ಕೆ ಸೇರಿದೆ, ಅನುಕರಣಾವ್ಯಯ. ವರ್ಗೀಯ ವ್ಯಂಜನಾಕ್ಷರಗಳು 25, ಅವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟು? 9. ಹಾಲ್ಜೇನು ಜೋಡು ನುಡಿ, ಬೇಡ ಬೇಡ ದ್ವಿರುಕ್ತಿ. ಪರ್ವತ ರೂಢನಾಮ, ಧರ್ಮರಾಯ ಅಂಕಿತನಾಮ. ಮ್ಯಾಗ ಮೇಲೆ, ಸಕ್ಕಾರಿ ಸಕ್ಕರೆ. ವ್ಯಾಪಾರಿಯಾದ ಅನಂತಮೂರ್ತಿಯವರು ತಮ್ಮ ಊರು ಸಿದ್ಧನಪುರಕ್ಕೆ ನಡೆದೇ ಹೋದರು. ಈ ವಾಕ್ಯದಲ್ಲಿರುವ ಸರ್ವನಾಮ ಪದ ಅಂತ ಕೇಳಿದರೆ ಸರ್ವನಾಮ ತಮ್ಮ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಚಿಹ್ನೆ ಅರ್ಧವಿರಾಮ.
ಮೂಗಾವುದ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ದ್ವಿಗು ಸಮಾಸ. ಶ್ಚುತ್ವ ಸಂಧಿಯ ಉದಾಹರಣೆ ಇದು ಬೃಹಚ್ಛತ್ರ. ಬೃಹಚ್ಛತ್ರ. ಹಳೆಗನ್ನಡದಲ್ಲಿ ಕಾರಣ ಕಾರಕದ ವಿಭಕ್ತಿ ಪ್ರತ್ಯಯ ಅತ್ತಣೀಂದಂ. ಅತ್ತಣೀಂದಂ. ಅರಬ್ಬಿ ಭಾಷೆಯಿಂದ ಕನ್ನಡಕ್ಕೆ ಬಂದ ಪದವಿದು ತಕರಾರು. ಹಾಲ್ಜೇನು ಜೋಡುನುಡಿ, ಬೇಗ ಬೇಗನೆ ದ್ವಿರುಕ್ತಿ. ಪೆರ್ಮೆ ತದ್ದಿತಾಂತ ಭಾವನಾಮ, ಮಾಡಲಿಕ್ಕೆ ಕೃದಂತ ಭಾವನಾಮ. ಗಡಣ ಅಂತ ಹೇಳಿದರೆ ಸಮೂಹ, ಗ್ಲಾನಿ ತಲ್ಲಣ. ಅರ್ಕ ಎಕ್ಕ, ವಂದ್ಯ ಬಂಜೆ. ಅತ್ಯಾದರ ಪದವು ಈ ಸಂಧಿಯದ್ದಾಗಿದೆ. ಎಣ್ಸಂಧಿ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಲೇಖನ ಚಿಹ್ನೆಯನ್ನು ಬಳಸುವರು. ವಿವರಣ. ಕೈಕೊಳ್ಳುವುದು ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಕ್ರಿಯಾ ಸಮಾಸ. ಅಪಾದಾನ ಕಾರಕಾರ್ಥವು ಈ ವಿಭಕ್ತಿಯದ್ದಾಗಿದೆ. ಅಪಾದಾನ ಪಂಚಮಿ. ವ್ಯಾಪಾರಿಯು ನಷ್ಟ ಅನುಭವಿಸಿ ನಗರದಿಂದ ಹಳ್ಳಿಗೆ ವಲಸೆ ಹೋದನು. ಈ ವಾಕ್ಯದಲ್ಲಿರುವ ಅನ್ವರ್ಥ ನಾಮಪದ ವ್ಯಾಪಾರಿ. ಹೌದು ಅಲ್ಲ ಪದಗಳು ಈ ಅವ್ಯಯಕ್ಕೆ ಉದಾಹರಣೆ ಆಗಿವೆ. ಹೌದು ಅಲ್ಲ ಕ್ರಿಯಾರ್ಥ ಕಾವ್ಯಯ. ದಲ್ಲಾಳಿ ಪಾಸಿ, ಕಾಗದ ಹಿಂದೂಸ್ತಾನಿ, ವಿದ್ಯಾಧರ ಬಿಜ್ಜೋದರ, ಸಂಸ್ಕೃತಿ ತತ್ಸಮ. ಚಟ್ಟರಿಂ ಶಿಷ್ಯರಿಂದ, ಸಮಂತು ಚೆನ್ನಾಗಿ. ಹಿರಿಮೆ ತದ್ದಿತಾಂತ ಭಾವನಾಮ, ನೆನಪು ಕೃದಂತ ಭಾವನಾಮ. ಇದಿಷ್ಟು ಮಕ್ಕಳೇ ಒಂದು ಅಂಕಕ್ಕೆ ಬರುವಂತಹ ಬಹುಮುಖ್ಯ ಸಂಭವನೀಯ ಪ್ರಶ್ನೆ ಹಾಗೂ ಉತ್ತರಗಳು. ಮುಂದಿನ ವಿಡಿಯೋದಲ್ಲಿ ಒಂದು ಅಂಕಕ್ಕೆ ನಿಮಗೆ 7 ಪ್ರಶ್ನೆಯನ್ನು ಕೇಳ್ತಾರೆ. ಈ 7 ಪ್ರಶ್ನೆಗಳು ಕೂಡ ಇವಾಗ ಹೇಳಿದಾಗೆ ಅತಿ ಹೆಚ್ಚು ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಹೋದ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಕೇಳಿದ್ದಾರೆ ಅಂತ ನೋಡಿಕೊಂಡು ಅದಕ್ಕೆ ಉತ್ತರವನ್ನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಮಕ್ಕಳೇ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ನಿಮಗೆ ಗೌರ್ಮೆಂಟಿಂದ ರಿಲೀಸ್ ಮಾಡಿರುವಂತಹ, ಪರೀಕ್ಷಾ ಮಂಡಳಿಯಿಂದ ರಿಲೀಸ್ ಮಾಡಿರುವಂತಹ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಆ 4 ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೂ ಕೂಡ ನೀವು ತಯಾರಾಗಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.